ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನಾಳೆ ಹಣಕಾಸು ಸಚಿವರು ಆಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಾಖಲೆಯ ಮುಂಗಡ ಪತ್ರ ಮಂಡನೆ ಮಾಡಲಿದ್ದಾರೆ. ಒಟ್ಟಾರೆ ಅವರು ಎಷ್ಟು ಮುಂಗಡ ಪತ್ರವನ್ನು ಮಂಡಿಸಿದರು ಅನ್ನೋದ್ರ ಮೇಲೆ ಅದು ದಾಖಲೆ. ಆದರೆ ಸಿದ್ದರಾಮಯ್ಯನವರ ಅಪ್ರೋಚ್ ಏನಿದೆ ಅದು ಅವರ ಈ ಎಲ್ಲ ಮುಂಗಡ ಪತ್ರಗಳಲ್ಲಿ ಆಯವ್ಯಯದಲ್ಲಿ ನಾವು ಸ್ಪಷ್ಟವಾಗಿ ನೋಡ್ಬೋದು. ಅವರ ಪ್ರಯಾರಿಟೀಸ್ ಏನು ಅದನ್ನು ನೀವು ಸಿದ್ದರಾಮಯ್ಯನವರ ಬಜೆಟ್ಗಳನ್ನು ನೋಡ್ತಾ ಬಂದರೆ ಬಹಳ ಸುಲಭವಾಗಿ ಗ್ರಹಿಸ್ಬೋದು. ಅವರು ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಕೆಳ ಮಧ್ಯಮದ ವರ್ಗದ ಪರವಾಗಿ ಇರುವಂತಹ ವ್ಯಕ್ತಿ. ಅದರ ಬಗ್ಗೆ ಯಾವುದೇ ಅನುಮಾನ ಬೇಕಾಗಿಲ್ಲ, ಅದು ಅವರ ಬಜೆಟ್ನಲ್ಲಿ ಕಾಣ್ಬೋದು. ಆದರೆ ಈಗ ಅವರ ಬಜೆಟ್ ಏನಿದೆ ಅದು ಆ ಸಂದರ್ಭದಲ್ಲಿ ಬಹುಮುಖ್ಯವಾದ ಸವಾಲುಗಳಿವೆ ಅವರಿಗೆ. ಅದು ಸರಳವಾದುದು ಅಲ್ವೇ ಅಲ್ಲ, ಬಹಳ ಮುಖ್ಯವಾದ ಸವಾಲುಗಳು. ಆ ಸವಾಲುಗಳನ್ನು ಅವರು ಎದುರಿಸಬೇಕಾಗಿದೆ. ಅದ್ರ ಜೊತೆಗೆ ಅವರ ಇಡೀ ರಾಜಕೀಯ ಬದುಕಿನಲ್ಲಿ ಇದು ಕೊನೆಯ ಬಜೆಟ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. Still it is doubtful, whatever it may be. ಆದರೆ ರಾಜಕೀಯ ಬದುಕಿನ ಕೊನೆಯ ಕಾಲ ಇದು. ಆದ್ದರಿಂದ ಎಸ್, ಅದನ್ನ ಹೇಳಲಾಗ್ತಿದೆ. ಒಂದು ಇಡೀ ಬಜೆಟ್ ಹೇಗಿರುತ್ತೆ ಅಂತ ಚರ್ಚೆ ಮಾಡುವಾಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ಬೋದು, ಅವರ ಬಜೆಟ್ನಲ್ಲಿ ಗ್ಯಾರಂಟಿಯೇ ಗ್ಯಾರಂಟಿ ಅಂತ. ಏನು ಹೇಳಿ, ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಗ್ಯಾರಂಟಿಯೇ ಗ್ಯಾರಂಟಿ ಅಂದರೆ ಈ ನಾಳೆ ಮಂಡನೆಯಾಗಲಿರುವ ಮುಂಗಡ ಪತ್ರದಲ್ಲೂ ಕೂಡ ಅವರು ಈ ಗ್ಯಾರಂಟಿ ಯೋಜನೆಗಳಿಗಾಗಿ ಹಣವನ್ನು ತೆಗೆದಿಡಲೇಬೇಕು. ಅದು ಹತ್ತಿರ ಹತ್ತಿರ 60,000 ಕೋಟಿ ಅಂತ. ಈ 60,000 ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗೆ ತೆಗೆದಿರಿಸಿ ಉಳಿದದ್ದನ್ನು ಅವರು ಹೇಗೆ ಸಮತೋಲನವನ್ನು ಕಾಪಾಡ್ಕೊ ಬರ್ತಾರೆ, it is very big challenge ಅಂತ, ಸವಾಲು ಅಂತ. ಸೊ ಒಟ್ಟಾರೆ ಬಜೆಟ್ ಗಾತ್ರವನ್ನು ಅವ್ರು ಹೆಚ್ಚಿಸ್ಬೋದು, ಅದು ಭಾಳ ಮುಖ್ಯವಾದ್ದು ಅಂತ ನನಗನ್ಸಲ್ಲ. ಬಜೆಟ್ ಗಾತ್ರವನ್ನು ನೀವು ಹೆಚ್ಚಿಸೋದು ಸಾಮಾನ್ಯವಾದದ್ದು. ವರ್ಷದಿಂದ ವರ್ಷಕ್ಕೆ ಬಜೆಟ್ ಗಾತ್ರ ಜಾಸ್ತಿ ಆಗ್ತಾ ಹೋಗುತ್ತೆ. ಗಾತ್ರ ಜಾಸ್ತಿ ಆದಂತೆ ಸಂಪನ್ಮೂಲಗಳ ಕ್ರೋಢೀಕರಣ ಅದರ ಪ್ರಶ್ನೆ ಕೂಡ ಇರುತ್ತೆ. ಅದ್ರ ಜೊತೆಗೆ ಸಾಲದ ಪ್ರಮಾಣ ಜಾಸ್ತಿ ಆಗ್ಬೋದು. ಅದರ ಜೊತೆಗೆ ಕೊರತೆ ಬಜೆಟ್ ಅಂತ ನಾವೇನು ಹೇಳ್ತೀವಿ, ಆ ಕೊರತೆಯ ಪ್ರಮಾಣ ಹಿಗ್ತಾ ಹೋಗ್ಬೋದು.
ಸೊ ಇದು ಎಲ್ಲ ಸಾಧ್ಯತೆಗಳು ಇವೆ. ಆದರೆ ಸಿದ್ದರಾಮಯ್ಯನವರ ಮುಂದಿರುವ ಸವಾಲನ್ನು ಬಗ್ಗೆ ಹೇಳ್ತೀನಿ. ಈಗ ಅವರು ಸುಮಾರು 60,000 ಕೋಟಿಯನ್ನು ಈ ಗ್ಯಾರಂಟಿಗಳಿಗಾಗಿ ತೆಗೆದಿರಿಸಬೇಕಾಗತ್ತೆ. ಅದಾದ ಮೇಲೆ ಒಟ್ಟಾರೆ ಬೇರೆ ಬೇರೆ ಯೋಜನೆಗಳಿಗೆ ಇರಬಹುದಾದ ಹಣ ಎಷ್ಟು? ಅವರು ಒಂದು ಪರಿಶಿಷ್ಟ ಜಾತಿ ವರ್ಗದವರಿಗೆ ಕೊಡಬೇಕಾದ ಹಣವನ್ನು ಕಡಿಮೆ ಮಾಡೋಕ್ಕಾಗಲ್ಲ. ನೀರಾವರಿ ಯೋಜನೆಗಳಿಗೆ ಹಣವನ್ನು ಒದಗಿಸಲೇಬೇಕಾಗಿದೆ. ಸೊ ಈ ಸನ್ನಿವೇಶದಲ್ಲಿ ಈಗಾಗಲೇ ಒಂದು ದೂರು ಕೇಳಿ ಬರ್ತಾ ಇದೆ, ಪರಿಶಿಷ್ಟ ಜಾತಿ ವರ್ಗದ ಹಣವನ್ನು ಎತ್ಬಿಟ್ಟು ಗ್ಯಾರಂಟಿಗೆ ಯೂಸ್ ಮಾಡ್ತಿದ್ದಾರೆ ಅಂಥೇಳಿ BJP ಹಾಗೂ ವಿರೋಧ ಪಕ್ಷ JDS ಆರೋಪ ಮಾಡ್ತಿವೆ. ಇವತ್ತು ಆ ಛಲವಾದಿ ನಾರಾಯಣಸ್ವಾಮಿ ಅನ್ನುವ BJPಯ ನಾಯಕರು ಒಂದು ಮಾತು ಹೇಳಿದ್ದಾರೆ. ಅದು ನನಗೆ ಭಾಳ ಶಾಕಿಂಗ್ ಆದ್ದು, ಬೇಸರ. ರಾಜಕೀಯ ವಿರೋಧಗಳು ಬೇಕಾದಷ್ಟು ಇರಲಿ, ನೀವು ಜನರಿಗೆ ಮೋಸ ಮಾಡಿದ್ದೀರಿ, ಆದ್ದರಿಂದ ನೀವು ಮಂಡಿ ನೋವು ಬಂದಿದೆ ಅಂತ. ಅದನ್ನು ನೋಡಿದರೆ ಈ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ತಲೆ ಬಗ್ಗೆ ವಿಚಾರ ಮಾಡಿದರೆ ನೀವೇನು ಹೇಳಬೇಕು? ಹೇಳ್ಕೊಡೋದಲ್ವಾ? ಏನೋ ಅಲ್ಲೇನೋ ವ್ಯತ್ಯಾಸ ಇದೆ ಅಂತ ಹೇಳ್ಬೋದಾ ನಾವು? ಅಲ್ವಾ? ತಲೆಯಲ್ಲೇನೋ ವ್ಯತ್ಯಾಸ ಇದೆ, ಆದ್ದರಿಂದ ಎಲ್ಲವೂ ವ್ಯತ್ಯಾಸ ಆಗಿದೆ ಅಂತ ಹೇಳೋಣವಾ? ಹೇಳ್ಕೊಡುದು. ಅವರು ಮೆದುಳು ಮತ್ತು ಭಾಳಷ್ಟು BJP ನಾಯಕರಿಗೆ ಮೆದುಳು ಮತ್ತು ನಾಲಿಗೆ ನಡುವಿನ ಸಂಬಂಧನೇ ಇಲ್ಲ. ಭಾಳಷ್ಟು ಜನಕ್ಕೆ ಮೆದುಳೇ ಇಲ್ಲ, ಸಂಬಂಧ ಹಾಳ ಹೋಗಲಿ. ಸೊ ಹಾಗಂತ ಹೇಳೋಣವ ನಾವು? ಹೇಳ್ಕೊಡುದು. ಛಲವಾದಿ ನಾರಾಯಣಸ್ವಾಮಿಯವರು ಕಾಂಗ್ರೆಸ್ನಲ್ಲಿ ಇದ್ದರು, ರಾಜಕೀಯವಾಗಿ ಬಂಗಾರಪ್ಪನ ಜೊತೆಗಿದ್ದರು, ಖರ್ಗೆಯವರು ಅವರು ಬೆಂಬಲ ಕೊಟ್ಟರು, ಎಲ್ಲರೂ ಕೂಡ ಬೆಳೆಸಿದ್ರು. ಆದರೆ ಛಲವಾದಿ ನಾರಾಯಣಸ್ವಾಮಿ ಕಾಂಗ್ರೆಸ್ಸಿಗೆ ಹಿಂದ್ಕಡೆ ಬಗ್ನಿಗೂಟ ಹೊಡೆದೋದ್ರು ಅಂತ ಹೇಳ್ಬೋದಾ? ಹೇಳ್ಕೊಡ್ದು ಅಲ್ವಾ? ಛಲವಾದಿ ನಾರಾಯಣಸ್ವಾಮಿ ಎಂಬ ಈ ನಾಯಕರು ಏನಿದ್ದಾರೆ, ಅವರಿದ್ದರೆ ಯಾಕೆ ವಿಧಾನ ಪರಿಷತ್ತಿಗೆ ಹೋಗಬೇಕು? ಮಹಾನ್ ದೊಡ್ಡ ನಾಯಕರಾದರೆ ಯಾಕೆ ಅವರು ಜನರಲ್ ಎಲೆಕ್ಷನ್ ನಿಂತು ಗೆಲ್ಲಕ್ಕಾಗಲ್ಲ? ಹೇಳ್ಕೊಡೋದು ಅಲ್ವಾ? ಸೊ ಒಬ್ಬ ವ್ಯಕ್ತಿಯ ಆರೋಗ್ಯಕ್ಕೂ ಇನ್ನೊಂದಕ್ಕೂ ಹೋಲಿಸಿ ಮಾತನಾಡುವ ಕ್ಷುದ್ರತನ, ಕ್ಷುಲ್ಲಕತನ ಇದೆಯಲ್ಲ, ಅದನ್ನು ಸಹಿಸೋಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರಿಗೆ ಇವತ್ತು ಕಾಲು ಸಮಸ್ಯೆ ಆಗಿರ್ಬೋದು, ನಾಳೆ ಛಲವಾದಿ ನಾರಾಯಣಸ್ವಾಮಿ ಮತ್ತು BJP ಉಳಿದ ನಾಯಕರಿಗೆ ಇನ್ನೇನೇನೋ ವ್ಯತ್ಯಾಸಗಳಾಗ್ಬಿಡ್ಬೋದು ಅಲ್ವಾ? ಒಬ್ಬ ವ್ಯಕ್ತಿ ಹತ್ರ ಈ ಆರೋಗ್ಯ ಅನ್ನೋದು ಯಾವ್ದ್ಯಾವ್ದು ಸರಿ ಇದೆಯೋ ಯಾವ ಸರಿ ಇಲ್ವೋ ಗೊತ್ತಿಲ್ಲ. ಯಾರಿಗೆ ಯಾವ ಮೂಮೆಂಟ್ ಬೇಕಾದ್ರೂ ಆಗ್ಬೋದು, ಆರೋಗ್ಯ ಕೇಳ್ಬೋದು, ಆರೋಗ್ಯ ವ್ಯತ್ಯಾಸ ಆಗ್ಬೋದು. ಆದ್ದರಿಂದ ಆರೋಗ್ಯವನ್ನು ಹಿಡಿದುಕೊಂಡು ಟೀಕೆ ಮಾಡುವ ಅಯೋಗ್ಯತನ ಇದೆಯಲ್ಲ, ಇದನ್ನು BJP ಸಮರ್ಸ್ಕೊಳ್ಳುತ್ತಾ? ಸಮರ್ಸ್ಕೊಳ್ಳುತ್ತಾ? ನಾವು ಅದನ್ನೇ ಕೂತು ಹೇಳ್ಬಿಡೋದು, ಪ್ರಧಾನಿ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಇನ್ನೇನೋ ವ್ಯತ್ಯಾಸ ಇದೆ ಅನ್ಬೋದು ಅಲ್ವಾ? Yadiyoorappa ನವ್ರಿಗೆ ಏನೇನೋ ವ್ಯತ್ಯಾಸಗಳಿವೆ, ಅದಕ್ಕೆ ಫೋಕ್ಸೋ ಕಾಯ್ದೆ ಸಿಕ್ಕಾಕೊಂಡ್ರು ಅಂತ ಹೇಳೋಕ್ಕಾಗುತ್ತಾ ನಾವು?
ವಿಜಯೇಂದ್ರ ಅವರಿಗೆ ಏನು ವ್ಯತ್ಯಾಸ ಇದೆ ಅಂತ ಹುಡ್ಕೋಕ್ಕಾಗುತ್ತಾ? ಅಶೋಕ್ ಅವರು ನಗದೆ ನಿಲ್ಲಿಸ್ಬಿಟ್ಟು ಪಾಪ ಎಷ್ಟು ಟೆನ್ಷನ್ನಲ್ಲಿದ್ದಾರೆ, ಅದು ಯಾವ ರೋಗನೋ ಗೊತ್ತಿಲ್ಲ, ಸಿಟ್ಟು ಮಾಡ್ಕೊಂಡು ಬಾಯಿ ಮಾತಾಡ್ತಾರೆ ಅಶೋಕ್ ಅವರು. ಹಂಗೆ ಹೇಳೋಕ್ಕಾಗತ್ತಾ ನಾವು, ಅಲ್ವಾ? But that is the thing ಅಂತ ಅಂದರೆ ಈ ಒಂದು ಸಿ ರಾಜಕೀಯದಲ್ಲಿ ಒಂದು ಸೌಜನ್ಯ ಅನ್ನೋದು ಮರ್ತು ಹೋಗಿದೆ. ಎಲ್ಲ ಗೆರೆಗಳನ್ನು ರಾಜಕಾರಣ ದಾಟ್ಬಿಟ್ಟಿದೆ. ಬಹುತೇಕ ರಾಜಕಾರಣಿಗಳು ಮಾತನಾಡೋದೇನಿದೆ ಗೊತ್ತಾ, ಈ ಫೇಸ್ಬುಕ್ನಲ್ಲಿ ಬಂದು ಮಾತಾಡ್ತವೆ. ತಲೆ, ಬುದ್ಧಿ, ಕಿಡ್ನಿ, ಸಾಮಾನು ಏನಿಲ್ದಿರೋರು ಬಂದು ಮಾತಾಡ್ತಿರ್ತಾರೆ, ಏನೇನೋ ಹೇಳ್ತಿರ್ತಾರೆ. ಅಮ್ಮನ್ನಂತಾರೆ, ಅಪ್ಪನ್ನಂತಾರೆ, ಇನ್ನೊಂದಂತಾರೆ, ಮತ್ತೊಂದಂತಾರೆ. ಸೊ ಗಂಡು ಹೆಣ್ಣಿನ ಗುಪ್ತಾಂಗಗಳನ್ನು ಎತ್ತಿಗಿಟ್ಟು ಮಾತಾಡ್ತಾರೆ. ಲೂಸ್ ನನ್ನ ಮಕ್ಕಳವರು. ಇಂಥವ್ರು ಬಹುತೇಕ ಜನ ಇಂಥವ್ರು ತಯಾರು ಮಾಡಿದ್ದು BJPಯವರು. ನನಗದು ಶಾಕು. RSS ಅನ್ನುವುದು ಭಾರತೀಯ ಸಂಸ್ಕೃತಿಯನ್ನು ಉಳಿಸೋದು ಅಂತ ಎಲ್ಲ ಮಾತಾಡ್ತಾರೆ. ಆದರೆ ಈ RSS ಗರಡಿಯಿಂದ ಬಂದವರು ಯಾಕೆ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟು ಕ್ಷುಲ್ಲಕವಾಗಿ ನಡ್ಕೋತಾರೆ? ಯಾಕೆ ಹೆಣ್ಮಕ್ಳ ಅಂಗಾಂಗಗಳನ್ನು ಎತ್ತಿ ಎತ್ತಿ ಫೇಸ್ಬುಕ್ನಲ್ಲೆಲ್ಲ ಹಾಕ್ತಾರೆ? BJP ಯಾಕೆ ಅದನ್ನು ನಿಯಂತ್ರಿಸಲ್ಲ? ಇಂತಹ ಪ್ರಶ್ನೆಗಳಿವೆ. ಸೊ ಆದ್ದರಿಂದ ಈ BJPಯವರು ಮಾತನಾಡಬೇಕಾದ್ರೆ ಅಟ್ಲೀಸ್ಟ್ ಕನಿಷ್ಠ ಜ್ಞಾನವನ್ನು ಇನ್ನೊಂದನ್ನು ಇಟ್ಕೋಬೇಕು ಅಲ್ವಾ? ಅದಿಲ್ಲ. ಎನಿವೆ, ಈ ನಾನು ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರ್ತೀನಿ. ಸಿದ್ದರಾಮಯ್ಯ ಅವರ ಬಜೆಟ್ ಏನಿದೆ, ಆ ಬಜೆಟ್ ಮೋಸ್ಟ್ ಪ್ರಾಬಬ್ಲಿ ಅವರ ಪ್ರಯಾರಿಟೀಸ್ ಏನಿದೆ ಅದು ಹಿಂದುಳಿದ ವರ್ಗ, ದಲಿತರು ಪ್ರಯಾರಿಟೀಸ್ ಇರ್ಬೋದು. ಇನ್ನೊಂದು ರೈತರಿಗೆ ಸಂಬಂಧಪಟ್ಟಾಗ ಅವ್ರು ಏನಾದರೂ ಮಾಡ್ತಾರ ಅನ್ನುವ ಕುತೂಹಲ ನನಗಿದೆ. ಯಾಕೆಂದರೆ ಯಾರೇ it's rural economy ಏನಿದೆ ಅದು ದುರ್ಬಲವಾಗಿದೆ ಅನ್ನೋದೇ ನನ್ನ ನಂಬಿಕೆ. ಅದು ಭಾಳ ಜನ ಒಪ್ಪಲ್ಲ. ರೈತರ ಹತ್ರ ದುಡ್ಡು ಓಡಾಡ್ತಿದೆ ಸಾರ್ ಅಂತ ಮಾತನಾಡ್ತಾರೆ. ಇವತ್ತು ನಾನು ಯಾರ ಹತ್ರ ಮಾತನಾಡ್ತಾ ಇದ್ದೆ, ಆಫೀಸರ್ ಕೂತು ಬೇಕಾದ್ರೆ ರೈತರು ಸಾರ್ ದುಡ್ಡು ಬಿಚ್ಚಲ್ಲ, ದುಡ್ಡಿದೆ ಅಂತ ಯಾರೋ ಅಂದರು. I don't believe, ಅದು ಮಾತ್ರ ಅಲ್ಲ. ಸೊ ಇಡೀ ಅಭಿವೃದ್ಧಿಯ ಪಾಲೇನಿದೆ ಅದು ಗ್ರಾಮಾಂತರ ಪ್ರದೇಶಕ್ಕೆ ತಲುಪಿಸುವ ಬಹುದೊಡ್ಡ ಜವಾಬ್ದಾರಿ ಸಿದ್ದರಾಮಯ್ಯನವರ ಮೇಲಿದೆ. ಅದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಇವು ಎಲ್ಲದರಿಂದ ವಸತಿ ಯೋಜನೆಗಳೇನಿವೆ, ವಸತಿ ಯೋಜನೆಗಳಿಗೆ ಏನಾಗ್ತಿದೆ ನನಗೆ ಗೊತ್ತಿಲ್ಲ. ವಸತಿ ಸಚಿವರೊಬ್ಬರಿದ್ದಾರೆ. ಸೊ ಎಷ್ಟೋ ಜನ ವಸತಿ ಇಲ್ಲದಿರುವವರು, ಮನೆ ಇಲ್ಲದಿರುವವರು ಇದ್ದಾರೆ ಈ ನಾಡಿನಲ್ಲಿ. ಸ್ವಾತಂತ್ರ್ಯ ಬಂದ ಮೇಲೆ ಆ ಕಾಲದಿಂದ ಇರುವಂಥದ್ದು, ಇವತ್ತು ಅಂತ ಹೇಳ್ತಾ ಇಲ್ಲ. ದೇವರಾಜ ಅರಸು ಕಾಲದಲ್ಲೇ ಕರ್ನಾಟಕದಲ್ಲಿ ಜನತಾ ಗೃಹ ಯೋಜನೆ ಬಂತು. ಅದಾದಮೇಲೆ ಬೇರೆ ಬೇರೆ, ಬಟ್ ಜನರಿಗೆ ಎಷ್ಟರ ಮಟ್ಟಿಗೆ ಇದಾಗುತ್ತೆ ಗೊತ್ತಿಲ್ಲ ನನಗೆ. ಅದ್ರ ಜೊತೆಗೆ ಯಾವ್ದಕ್ಕಾದ್ರು ಸಬ್ಸಿಡಿಗಳನ್ನ ಕೊಡುವಂಥದ್ದು ಏನಾದರೂ ಸಿದ್ದರಾಮಯ್ಯ ಮಾಡ್ತಾರೆ ಡೌಟ್. ಯಾಕಂದರೆ ಒಂದು ಸಂಪನ್ಮೂಲಗಳ ಕ್ರೋಢೀಕರಣಕ್ಕೆ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಅವಕಾಶಗಳೇ ಇಲ್ಲ. ನೀವು ಪೆಟ್ರೋಲ್ ಮೇಲೆ ಸರ್ಚಾರ್ಜ್ ಹಾಕಬೇಕು, ಇನ್ನು ಇದು ಮಾಡಬೇಕಷ್ಟೆ. ಉಳಿದಂತೆ ಎಲ್ಲ GST ಹೋಗ್ಬಿಟ್ಟು ಸೊ ಅಷ್ಟೂ ಹಣ ಕೇಂದ್ರಕ್ಕೆ ಹೋಗುತ್ತೆ. ಕೇಂದ್ರ ಕೊಟ್ಟ ಭಿಕ್ಷೆಯನ್ನು ತಗೊಂಡು ನಾವು ಬದುಕುವ ಸಿಚುವೇಶನ್ ಬಂದ್ಬಿಟ್ಟಿದೆ. ಟ್ಯಾಕ್ಸ್ ಹಾಕುವ ಅಧಿಕಾರನೇ ರಾಜ್ಯ ಸರ್ಕಾರಕ್ಕಿಲ್ಲ. ಅದ್ರ ಜೊತೆಗೆ GST ಪಾಲಿನಲ್ಲಿ ರಾಜ್ಯಗಳಿಗೆ ಕೊಡುವ ಪಾಲನ್ನು 1% ಕಡಿಮೆ ಮಾಡುವ ಬಗ್ಗೆ ಕೇಂದ್ರ ಸರ್ಕಾರ ಭಾಳ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದೆ. ಅದೇನಾದರೂ 1ರಷ್ಟು ಕಡಿಮೆ ಮಾಡಿದರೆ ಕರ್ನಾಟಕದಂಥ ರಾಜ್ಯಕ್ಕೆ ಇನ್ನಷ್ಟು ಹೊಡೆತ ಬೀಳುತ್ತೆ. ಆದರೆ ಬರೇ ಜನಸಂಖ್ಯಾ ಯೋಜನೆಗಳನ್ನು, ಜನಸಂಖ್ಯಾ ನಿಯಂತ್ರಣ ಯೋಜನೆಗಳನ್ನು ಜಾರಿಗೆ ತರದೆ ಮಕ್ಕಳನ್ನು ಮಾಡುವ ಕಾಯಕದಲ್ಲೇ ತಮ್ಮ ಬದುಕನ್ನು ಇಟ್ಟುಕೊಂಡಂಥ ಉತ್ತರ ಪ್ರದೇಶ, ಬಿಹಾರದಂಥ ರಾಜ್ಯಗಳೇನಿವೆ ಅವ್ರಿಗೆ GST ಪಾಲು ಜಾಸ್ತಿ. ಈ ಕರ್ನಾಟಕ, ತಮಿಳುನಾಡು ನಾವೆಲ್ಲ ವಿಷಯ ಅಭಿವೃದ್ಧಿ ಪಥದಲ್ಲಿ ಹೋಗಬೇಕು ಅಂಥೇಳಿ ಜನಸಂಖ್ಯಾ ನಿಯಂತ್ರಣ ಮಾಡಿ ಅಭಿವೃದ್ಧಿ ಪಥದಲ್ಲಿ ಸಾಗಿ ಎಲ್ಲವನ್ನು ಅಭಿವೃದ್ಧಿ ಮಾಡಿದರೆ ultimately will be the sufferer. ಅದನ್ನ ಹೇಳಕ್ಕೆ ಹೋಗ್ಬಿಟ್ರೆ ನಿಮ್ಗೆ ಯಾಕೋ ಮೋದಿ ಮೇಲೆ ಸುಟ್ಕೊಂಡ್ರಿ. ಮೋದಿ ಅಂತವ್ರು ಗೊತ್ತಾ, ಅವ್ರು ದೇವಲೋಕದಿಂದ ಬಂದವರು, ಅವ್ರ ತಂದೆ ತಾಯಿ ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಮಾತಾಡ್ತಾರೆ. ಏನು ಉತ್ತರ ಕೊಡೋಣ ಇವರಿಗೆಲ್ಲ? ಈ ಮೂರ್ಖರ ನಡುವೆ ಇರೋದು ಭಾಳ ಕಷ್ಟ ಕಣ್ರಿ, ಮಾತಾಡೋದೇ ಕಷ್ಟ. ಮೂರ್ಖರ ಜೊತೆ ಇದೊಂಥರ ಭಾಳ ವಿಚಿತ್ರ ಸ್ಥಿತಿಗೆ ಬಂದು ತಲುಪ್ಬಿಟ್ಟಿದ್ದೀವಿ. ಏನಾದರೂ ಅಂದರೆ ಇವೆಲ್ಲ ಕೂಡ ಫೇಸ್ಬುಕ್ಕು ಅಲ್ಲಿ ಇಲ್ಲಿ ಒಂದು ಬೌ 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 ಊಳಿಡ್ತವೆ ಕೂಗಿ, ಆ ಸಿಚುವೇಶನ್ ಇದೆ. ಸೊ ಈಗ ಒಂದು ಸಿದ್ದರಾಮಯ್ಯ ಯಾವ ಆದ್ಯತೆ ಬಗ್ಗೆ ನಾನು ಹೇಳ್ತಾ ಇದ್ದೆ, ಕೃಷಿ ಎಷ್ಟರ ಮಟ್ಟಿಗೆ, ಅದ್ರ ಜೊತೆಗೆ ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಈ ಇನ್ವೆಸ್ಟ್ಮೆಂಟ್, ಬಂಡವಾಳ ಹೂಡಿಕೆ ಭಾಳ ಮುಖ್ಯವಾದ ಪ್ರಶ್ನೆ. ಭಾಳಷ್ಟು ಕಂಪನಿಗಳು ಬೆಂಗಳೂರನ್ನ ಬಿಟ್ಟು ಹೋಗ್ಬೋದು. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಸಂಚಾರ ಮಾಡೋದು ಹಾರಿಬಲ್ ಆಗೋದು. ಒಂದು ಕಡೆಯಿಂದ ಒಂದು ಕಡೆ ಹೋಗೋದಕ್ಕಾಗಲ್ಲ ಕಣ್ರಿ. ಒಂದು ತಾಸು ಎರಡು. ಇವತ್ತು ನಾನು ಕೆಂಗೇರಿಯಿಂದ ನಮ್ಮ ಆಫೀಸ್ ಇರುವ ವಿಷಯ ಲಾಲ್ಬಾಗ್ ಹತ್ರ ಹೊರಟಿದ್ದೆ. ಕೆಂಗೇರಿಯಿಂದ ನಾನು Lalbagh took more than 1 hour. So ನೀವು ಹೋಗೋದು ಕಾರ್ನಲ್ಲಿ, ನಾನು ಅಲ್ಲಿಂದ ಅಲ್ಲಿ ಹೋಗಿ ತಲುಪೋದಕ್ಕೆ ಟ್ರಾಫಿಕ್ ಅಷ್ಟೊತ್ತಿಗೆ ಸಾಕಪ್ಪ ಸಾವಾಸ, ಏನು ಬೇಡ ಜೀವನದಲ್ಲಿ ಅನಿಸ್ಬಿಡುತ್ತೆ. ಆ ರೀತಿ ಟ್ರಾಫಿಕ್ ಜಾಮ್ ಇದೆ. ಸೊ ಅದರ ಜೊತೆಗೆ pollution, horrible pollution is such a thing. ಇಡೀ ಬೆಂಗಳೂರು ಪೊಲ್ಯೂಷನ್ ಆಗಿ ಇಂಥದ್ರಲ್ಲಿ ನೀವು ಇಂಡಸ್ಟ್ರಿಗಳನ್ನು ತರೋದು ಹೇಗೆ? ಸೊ ಒಂದು ಕರ್ನಾಟಕ ಸರ್ಕಾರ ಇನ್ವೆಸ್ಟ್ಮೆಂಟ್ ಸಲುವಾಗಿ ಹೂಡಿಕೆದಾರ ಸಮಾವೇಶವನ್ನು ಮಾಡ್ತು, ಇನ್ನೊಂದು ಮಾಡ್ತು, ಅದ್ರ ಎಷ್ಟರ ಮಟ್ಟಿಗೆ ಯಶಸ್ವಿ ಆಯಿತು ಅಂತ ಹೇಳೋದು ಕಷ್ಟ. It will take time ಅಂತ. ಹೀಗೆ ಹಲವು ವಿಚಾರಗಳಿವೆ. ಅದಕ್ಕೆಲ್ಲ ಹಣಕಾಸು ಸಂಪನ್ಮೂಲವನ್ನು ಒದಗಿಸುವುದು ಬಹುದೊಡ್ಡ ಚಾಲೆಂಜ್ ಸಿದ್ದರಾಮಯ್ಯನವರಿಗೆ. ಅದಿಲ್ಲ ಅಂದರೆ ಗ್ಯಾರಂಟಿ ಯೋಜನೆಗಳೇನಿವೆ, ಗ್ಯಾರಂಟಿ ಯೋಜನೆಗಳಿಗೆ ನೀವು ದುಡ್ಡು ಒದಗಿಸಿ ಉಳಿದಂತೆ ನಿಮ್ಗೆ ದುಡ್ಡಿರಲ್ಲ.
ಅದಕ್ಕಿಂತ ಭಾಳ ಮುಖ್ಯವಾಗಿ ಶಾಸಕರು ಈ ಬಕಪಕ್ಷಿಯಂತೆ ಕಾಯ್ತಿರ್ತಾರೆ, ಕೂಗಾಡ್ತಾರೆ, ನಮ್ಗೆ ಅನುದಾನ ಬೇಕು, ಅನುದಾನ ಬೇಕು, ಅನುದಾನ ಬೇಕು ಅಂತ. ಕಾರಣ ಅದು ಅಭಿವೃದ್ಧಿ ಮಾತ್ರ ಅಂತ ನನಗನ್ಸಲ್ಲ. ಅವ್ರಿಗೆ ಯಾಕೆ ಅನುದಾನ ಬೇಕು ಅಂದರೆ ಕಮಿಷನ್ನು. ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದು 50 ಕೋಟಿ ಬಂತು ಅಂದರೆ ಮಿನಿಮಮ್ 10% ಕಮಿಷನ್. ಸೊ ಅವ್ರು ಏನೇನೋ ಮಾಡಿ ಇನ್ನೂ ಒಂದು 100 ಕೋಟಿ, 200 ಕೋಟಿ, 300 ಕೋಟಿ, 500 ಕೋಟಿ ಅನುದಾನ ತರಿಸ್ಕೋತಾರೆ. ಮಿನಿಮಮ್ 10% ಜಾಸ್ತಿ ಅಂತಾರೆ. ಈಗ BJP ಇದ್ದಾಗ 40% ಅಂತಿದ್ರು, ಈಗ 60 ಅಂತಾರೆ. ನನಗೆ ಗೊತ್ತಿಲ್ಲ, ನಾನೇನು ಗುತ್ತಿಗೆದಾರ ಅಲ್ಲ, ಇನ್ನೊಬ್ಬನಲ್ಲ, ಆಯಿತಾ. 60% ಕಮಿಷನ್ಗೆ ಹೋಗಿದೆ ಅಂತಾರೆ. ಅದನ್ನು ಸಿಸ್ಟಮೆಟಿಕ್ ಆಗಲಿ ಅದು ಇಲ್ಲ ಅಂತ ಹೇಳುವ ಒಂದು ಶಕ್ತಿಯನ್ನು ಕೂಡ ರಾಜ್ಯ ಸರ್ಕಾರ ಪ್ರದರ್ಶಿಸಿಲ್ಲ. ಆರೋಪ ಮಾಡಲಾಗ್ತಾನೆ ಇದೆ. ಆವಾಗ ಅವ್ರು ಸುಮ್ಮನಿರೋದು ನೋಡ್ರೆ ಇರ್ಬೋದೇನೋ ಅನ್ಸಕ್ಕೆ ಶುರುವಾಗುತ್ತೆ. ಸೊ ಇದೇನಿದೆ, ಈ ಕಮಿಷನ್ ದಂಧೆ ಸಂಪೂರ್ಣವಾಗಿ ಆರ್ಥಿಕತೆಯನ್ನು ನಾಶಪಡಿಸ್ತಾ ಇದೆ. ದುಡ್ಡು ಹೊಂದ್ಸೋಕ್ಕಾಗಲ್ಲ, ಎಲ್ಲರಿಗೂ ಬೇಕು. ಆದರೆ ನಾನು ಗ್ಯಾರಂಟಿ ಯೋಜನೆಗಳನ್ನು ನಾನು ಅಪ್ರಿಸಿಯೇಟ್ ಮಾಡ್ತೀನಿ. ಯಾಕೆಂದರೆ ಗ್ಯಾರಂಟಿ ಯೋಜನೆಗಳಿಂದ ಮಾರುಕಟ್ಟೆಯಲ್ಲಿ ಮನಿ ಫ್ಲೋ ಆಗುತ್ತೆ, ಹಣ ಹರಿಯುತ್ತೆ. ಆರ್ಥಿಕತೆ ಪ್ರಬಲ ಆಗಬೇಕು ಅಂದರೆ ಎಲ್ಲ ಸಮಾಜದ ಒಳಗಡೆ ಹಣದ ಹರಿವಿರಬೇಕು. ಆದ್ದರಿಂದ ಬಹಳಷ್ಟು ದೇಶಗಳಲ್ಲಿ ಆರ್ಥಿಕತೆ ದುರ್ಬಲಗೊಂಡಾಗ ಸರ್ಕಾರವೇ ಜನರಿಗೆ ದುಡ್ಡನ್ನು ಕೊಟ್ಟು ಅದು ಮಾರ್ಕೆಟ್ನಲ್ಲಿ ಮೂವ್ ಆಗುವಂತೆ ಮಾಡುತ್ತೆ. ಸೊ ಅದೇ ರೀತಿ ಈ ಗ್ಯಾರಂಟಿ ಯೋಜನೆಗಳು ಅದು ಖರೀದಿಸುವ ಶಕ್ತಿಯನ್ನು, ನಾವೇನು ಪರ್ಚೇಸಿಂಗ್ ಪವರ್ ಅಂತೀವಿ, ಖರೀದಿಸುವ ಶಕ್ತಿಯನ್ನು ಅದು ಹೆಚ್ಚು ಮಾಡುತ್ತೆ. ಖರೀದಿಸುವ ಶಕ್ತಿ ಹೆಚ್ಚಾದಾಗ ಒಬ್ಬ ಗ್ರಾಹಕನಾದವನು ಖರೀದಿ ಮಾಡ್ತಾನೆ, ಆ ಹಣ ಮೂವ್ ಆಗುತ್ತೆ. ಮೂವ್ ಆಗುವ ಮೂಲಕ ಆರ್ಥಿಕತೆ ಸಬಲಗೊಳ್ತಾ ಹೋಗುತ್ತೆ. ಆದ್ದರಿಂದ ಗ್ಯಾರಂಟಿ ಯೋಜನೆಗಳು ಕೂಡ ಒಂದು ಅಭಿವೃದ್ಧಿಯ ಭಾಗವೇ, ನೊಬ್ಬಡಿ ಕ್ವಶನ್. ಸೊ ಸಿದ್ದರಾಮಯ್ಯನವರು ಈ ಒಂದು ಗ್ಯಾರಂಟಿ ಯೋಜನೆ ಏನಿದೆ ಅದಕ್ಕೆ ಹಣವನ್ನು ಒದಗಿಸೇ ಒದಗಿಸ್ತಾರೆ. ಉಳಿದದ್ದಕ್ಕೆ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗ್ಬೋದು. SC ST ಅನುದಾನವನ್ನು ಕಂಟಿನ್ಯೂ ಮಾಡ್ಬೋದು. ಗ್ರಾಮಾಂತರ ಪ್ರದೇಶಗಳಿಗೆ ಯಾವ್ದಾದ್ರು ಸಬ್ಸಿಡಿ ಗಿಬ್ಸಿಡಿ ಕೊಡ್ತಾರಾ, ರಸಗೊಬ್ಬರ ಸಬ್ಸಿಡಿ, ಅದು ಇದು ನನಗೆ ಡೌಟ್ ಇದೆ. ಅದರಂತೆ ಪ್ರವಾಸೋದ್ಯಮದ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತಾರೆ, ಇನ್ನೇನೋ ಯೋಜನೆ ಹಾಕ್ತಾರೆ ಅನ್ನುವ ನಂಬಿಕೆ ನನಗೆ ಉಳಿದಿಲ್ಲ ಅಂತ. ಸೊ ಅದರ ಜೊತೆಗೆ ಉಳಿದ ಬೇರೆ ಏನಿದೆ, ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಾಗ ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ಸ್ಗಳು ಹೊಸ ಯಾವ್ದಾದ್ರು ಬರುತ್ತಾ ಗೊತ್ತಿಲ್ಲ, ಅದು ನನಗೆ ಅನುಮಾನ. ಯಾಕೆಂದರೆ ಈ ಗ್ಯಾರಂಟಿ ಯೋಜನೆಗಳದ್ದೇ ಬಹುದೊಡ್ಡ ಭಾರ ಸರ್ಕಾರದ ಮೇಲೆ. ಆ ಭಾರವನ್ನು ಆದರೆ ಅದನ್ನ ರಿವೈಸ್ ಮಾಡ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅದು ಈ ಬಜೆಟ್ ಸಂದರ್ಭ ಆಗುತ್ತಾ ಗೊತ್ತಿಲ್ಲ. ಅಂದರೆ ಶಕ್ತಿ ಯೋಜನೆ ಎಲ್ಲ ಯೋಜನೆಗಳು ಕೂಡ ಅದಕ್ಕೊಂದು ಆರ್ಥಿಕ ಮಾನದಂಡವನ್ನು ಹಾಕುವಂಥದ್ದು ಅಂತ. ಅಂದರೆ ಇಷ್ಟು ವರಮಾನ ಇರುವವರಿಗೆ, ಇಷ್ಟು ವರಮಾನ ಕಡಿಮೆ ಇಲ್ಲಿಯವರೆಗೊಂದು ಹಾಕ್ಬಿಟ್ಟು ಅವ್ರಿಗೆ ಮಾತ್ರ ಯೋಜನೆ ಅನ್ನುವ ಒಂದು ಮಾಡಿಫಿಕೇಶನ್ ಏನಿದೆಯಲ್ಲ ಅದನ್ನು ಸಿದ್ದರಾಮಯ್ಯ ಮಾಡ್ಬೋದು ಅಂತಿದೆ. ನಾಳೆ ತಾನೇ, let us wait. ಒಟ್ಟಾರೆ ಸಿದ್ದರಾಮಯ್ಯನವರ ಬಜೆಟ್ ಜನವಿರೋಧಿ ಆಗಿರಲ್ಲ. ನಾನು ಇನ್ನೊಂದು ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ, ಈ ಮಠಗಳಿಗೆ ಅವರು ಇವರಿಗೆ ಕೊಡುವ ದುಡ್ಡು ಏನಿದೆಯಲ್ಲ, BJP ಇದ್ದಾಗಿತ್ತು, ಅದನ್ನು ಸಿದ್ದರಾಮಯ್ಯ ಮಾಡಲ್ಲ ಅಂದ್ಕೊಂಡೆ. ಬಟ್ ನನಗೆ ಸಣ್ಣ ಅನುಮಾನ ಇದೆ. ಯಾಕೊತ್ತಾ, ಇವತ್ತೆಲ್ಲ ಒಂದು ಫೋಟೋ ನೋಡ್ತಾ ಇದ್ದೆ, ಧರ್ಮಸ್ಥಳದ ಹೆಗ್ಗಡೆಯವರ ಮುಂದೆ ಬಟ್ಟೆ ಬಿಚ್ಕೊಂಡು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ನಿಂತ್ಕೊಂಡಿದ್ದರು. ನನಗದೊಂಥರ ಅಪಾಯದ ಗಂಟೆ ಅಂತ ಅನಿಸ್ಬಿಡ್ತು. ಸೊ ಇವರು ಹೋಗ್ಬಿಟ್ಟು ಈ ಮಠಾಧೀಶರು ಈ ಧಾರ್ಮಿಕ ಇವರಿಗೆ ಹೋಗಿ ಬಿದ್ದುಬಿಟ್ಟು ಬಜೆಟ್ ದುಡ್ಡೆಲ್ಲ ಅವ್ರಿಗೆ ಕೊಟ್ಬಿಟ್ಟು, Yadiyoorappa ನವರು 5 ಕೋಟಿ 6 ಕೋಟಿ 8 ಕೋಟಿ ಎಲ್ಲ ಹಂಚಿದ್ರು ಮಠಾಧಿಪತಿಗಳಿಗೆ. ಸೊ ಅದನ್ನು ಇವರು ಎಲ್ಲಿ ಮಾಡಿಬಿಡ್ತಾರ ಅನ್ನೋ ಅನುಮಾನ ಇದೆ. ಮಾಡಬಾರದು ಅಂತಷ್ಟೇ ನಾನು ಹೇಳೋವಂಥದ್ದು. ಮಠದ ವ್ಯವಸ್ಥೆ ಬೇರೆ ಅಲ್ವಾ, ಸರ್ಕಾರವೇ ಅವರಿಗೆಲ್ಲ ದುಡ್ಡು ಕೊಡ್ತಾ ಹೋದರೆ ಅದಕ್ಕೊಂದು ಅಕೌಂಟ್ಯಾಬಿಲಿಟಿನೇ ಇಲ್ಲ, ಏನು ಮಾಡಿದ್ರೂ ಇಲ್ಲ ಗೊತ್ತು. Let's wait and see, ನಾಳೆವರೆಗೆ ಕಾಯೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವೇ ಅನ್ನದಾತರು, ತಾವೇ ನಮ್ಮನ್ನು ಉಳಿಸುವವರು, ತಾವೇ ನಮ್ಮನ್ನು ಬೆಳೆಸುವವರು. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.